ಹ್ಞೂ ಹ್ಞೂ ಹಾಕಿ ಬಿಡು, ಹೋಗುತ್ತೀಗ.
ನೋಡ ಐತೆ ಅಲ್ಲಿ ಅಡ್ಡಾಡಿತ್ತು.
ಅಣ್ಣ ನಮಸ್ಕಾರ ರೀ, ಆರಾಮದಿರ?
ನಮಸ್ಕಾರ ಅಣ್ಣ, ಆರಾಮ್ ನೋಡ್ರಿ ಅಣ್ಣ.
ಅಣ್ಣ ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವ್ಯೂವರ್ಸ್ಗೆ.
ನಾವು ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು JALIHAL ಗ್ರಾಮದವ್ರಿ ಅಣ್ಣ.
ಹಾಂ ಹಾಂ ಗ್ರೂಪ್ ಇನ್ನೇನು ಸಮೀಪದಾಗ ಕಣ ಇಟ್ಕೊಂಡ್ರಿ, ಏನು ಅನ್ಸಕದ, ಯಾವ ರೀತಿ ಐತಿ ಫೀಲ್ ಅದು?
DD boys group ಅಂತ ಅಣ್ಣ. ಹ್ಞೂ ರೀ. ಯಾವ ರೀತಿ ಅಂದ್ರೆ ನಾವೀಗ 4ನೇ ವರ್ಷ ರೀ ಇದು ನಡೆಸೋದು ದೊಡ್ಡ ಟೂರ್ನಮೆಂಟ್.
ಹಾಂ, ಖುಷಿ ಹೆಂಗೈತಿ ನಿಮ್ಮ ಒಳಗದ?
ಖುಷಿ ಭಾರಿ ಖುಷಿ ಆಗತ್ತೆ ಅಣ್ಣ. ಎಲ್ಲರೂ ನಮ್ಮೂರು ಗುರು ಹಿರಿಯರ ಪ್ರೋತ್ಸಾಹ ಭಾಳ ಐತ್ರಿ.
ಹಾಂ
ಆದ್ರೆ ನಮ್ದು ST Patil ಅಧ್ಯಕ್ಷರದ್ದು ಭಾಳ ಪ್ರೋತ್ಸಾಹ ಐತ್ರಿ ನಮಗೆ.
ಹ್ಞೂ ರೀ,
ಯಾವುದೇ ಟೂರ್ನಮೆಂಟ್ ಆಗಲಿ ಯಾವುದೇ ಕ್ರೀಡಾ ಇಲ್ಲ, ನಮ್ಮ ಊರಾಗ ಭಾಳ ಪ್ರೋತ್ಸಾಹ ಕೊಡ್ತಾರೆ ನಮಗೆ.
ಹೌದಲ್ರಿ. ಹ್ಞೂ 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 ನೀವು ಏನು ಕೆಲಸ ಮಾಡ್ತೀರಿ?
ನಾವು KB ಕೆಲಸ ಮಾಡ್ತೀವಿ ರೀ, ಪವರ್ ಮ್ಯಾನ್ ಆಗಿ ಇದು ಲೈನ್ ಮ್ಯಾನ್ ಆಗಿ ಇಲ್ಲೇ ಬೇಲೂರು ಶಾಖೆ ರೀ.
ಹಾಂ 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 ಇವಾಗ ಎಷ್ಟು ರೀಸೆಂಟ್ಲಿ ಎಷ್ಟು ಟಗರ್ ಅದಾವ ನಿಮ್ಮ ಹತ್ರ?
ನಮ್ಗೆ ಈಗ ರೀಸೆಂಟ್ 4 ಅದಾವೆ ರೀ.
ಹಾಂ ಹಾಂ
ಇಲ್ಲೇ 3 ಕಟ್ಕೊಂಡೇನು ರೀ ನಮ್ಮ ತಾಕ, ಒಂದು ನಮ್ಮ ಫ್ರೆಂಡ್ ಮನ್ಯಾಗ ಐತ್ರಿ.
ಹ್ಞೂ ಹ್ಞೂ ಫ್ರೆಂಡ್ ಮನೆಗೆ. ಹಾಂ ಹಾಂ ಇದು KB ಒಳಗೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರೋದು ಬಿಟ್ಟು ಇದನ್ನ ಕೆಲಸ ಯಾಕೆ ಮಾಡತ್ತೀರಿ ನೀವು?
ಇದ್ರ ಮ್ಯಾಗ ಒಂದು ನಮ್ಮ ಮನ್ಯಾಗ ಸಾಲ ಇರ್ಲಿ ಮೇಸಂತ ಬಂದಿದ್ದೀವಿ ರೀ, ಅಭಿಮಾನ ರೀ.
ಹಾಂ ಹಾಂ
ಇದ್ರ ಮ್ಯಾಗ ಹುಚ್ಚು ಪ್ರೀತಿ ರೀ. ಇನ್ನು ಹುಡುಗಿ ಕೇ ಬಿಡ್ಬೋದು, ಟಗರ್ ಕೇ ಬಿಡೋದಾಗಲ್ರಿ.
ಯಪ್ಪ, ಎಂಥ ಮಾತು,
ಹ್ಞೂ ಅಷ್ಟು ಅಭಿಮಾನ ರೀ ಇದು ಒಟ್ಟು.
ಹೌದಲ್ರಿ.
ಹ್ಞೂ ಇವತ್ತು ಲಕ್ಷ ರೂಪಾಯಿ ಕೊಟ್ಟು ಜನ ಕೂಡಿಸ್ತೀನಂದ್ರೆ ಇದಕ್ಕೆ ಅಷ್ಟು ಕೂಡಿದಷ್ಟು ಯಾರು ಕೊಡೋಲ್ರಿ ನಮ್ಮ ಅಣ್ಣ.
ಹಾಂ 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 ಅಷ್ಟು ಜನ ಬರ್ತಾರೆ ನಮ್ಮ ಒಂದು ಇದು ಜಾಗಕ್ಕೆ ಅಲ್ಲ.
ಹ್ಞೂ ಇಲೆಕ್ಷನ್ಗೆ ಸೇರಲ್ರಿ ಅಷ್ಟು ಜನ. ಒಬ್ಬ ರಾಜಕೀಯ ವ್ಯಕ್ತಿ ಬರ್ತಾನ, ಒಬ್ಬ MLA MP ಬರ್ತಾನ ಅಂದ್ರೆ ಇಷ್ಟು ಜನ ಸೇರಲ್ರಿ.
ಹ್ಞೂ
ಈ ಟಗರ್ ಅಂದ್ರೆ ಅಷ್ಟು ಹುಚ್ಚು ರೀ ಎಲ್ಲರಿಗೂ.
ಹ್ಞೂ ಹ್ಞೂ ಈ ರೀತಿ ಎಷ್ಟು ಒಂದು 4 ವರ್ಷ ಮಾಡ್ಕೊಂತ ಬಂದಿರಿ ನಾನು.
4 ವರ್ಷ ಮಾಡ್ಕೊಂತ ಬಂದಿರ ನಾವು. ಬಿಗ್ ಟೂರ್ನಮೆಂಟ್ 4 ವರ್ಷ ಮಾಡ್ಕೊಂತ ಬಂದಿವಿ.
ಹಾಂ, ನಿಮ್ಮೆಲ್ಲ ಹುಡುಗರು ನಿಮ್ಮ ಬೆನ್ನ ಹಿಂದೆ ನಿಂತು ಸಪೋರ್ಟ್ ಮಾಡ್ತಾ ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರೆಲ್ಲ ಏನು ಹೇಳಿದ್ರು ಕಡಿಮೆನ ರೀ ಅಣ್ಣ, ಅವ್ರಿಗೆ ಸಪೋರ್ಟ್ ಮಾಡೋರಿಗೆ ನಮ್ಮ ಬೆನ್ನ.
ಹ್ಞೂ ಹ್ಞೂ ಈ ಶೆಡ್ ಒಳಗೆ ನೀವು ಕೆಲ್ಸಕ್ಕೆ ಹೋಗಿರಲ್ಲ, ಇಲ್ಲೆಲ್ಲ ಯಾರು ನೋಡ್ಕೊಳ್ಳೋರು ಮರಿನ?
ಅಲ್ಲಿ ಅದಾರ ನೋಡ್ರಿ ಪ್ರಶಾಂತ್ ಕೋಳ್ರಿ.
ಇವ್ರನ್ರಿ ಮಲಕರ?
ಹ್ಞೂ ರೀ, ಅವ್ರ ನೋಡ್ರಿ.
ಓಕೆ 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 ಹಾಂ, ಎಲ್ಲಿಂದ ತಂದ್ರಿ ಅದು?
ಮೊದಲಾಕ ಮುಚ್ಕೊಂಡಿದ್ರಿ ಅಣ್ಣ ಇದು.
ಮುಚ್ಕಂಡಿ, ಇಲ್ಲೇ ಬಾಗಲಕೋಟೆ.
ಬಾಗಲಕೋಟೆ ಹತ್ರ ಮುಚ್ಕೊಂಡಿದ್ರಿ.
ಹಾಂ
ಇದು ಕೆಲವ್ರು ಮಾರ್ಕೆಟ್ ಒಳಗೆ ಬಂದಿತ್ರಿ ಅಣ್ಣ.
ಹಾಂ ರೀ.
ಕೆಲವ್ರು ಮಾರ್ಕೆಟಿಂದ ನಮ್ಮ ಫ್ರೆಂಡ್ ಮನೋಜ್ ಅವ್ರು ಕೊಡ್ಸಿದ್ರಿ.
ಮನೋಜ್ ಅಸೊಂಡಿ, ಅಸೊಂಡಿ ಕೊಡಿಸಿ.
ಹ್ಞೂ ಹಾಂ, ಅಸುಂಡಿ ರೀ, ಗದಗ ಹತ್ರ ಅಸುಂಡಿ ಅವರು, ನಮ್ಮ ಮನೋಜ್ ಅವರು ಹೋದ್ರಿ.
ಹಾಂ ಹಾಂ
ಅಲ್ಲಿಂತ್ರ ಅವರು ಅಣ್ಣ ನಮಗೆ ಮರಿ ಸೆಟ್ ಆಗೋವಲ್ದು, ಒಳ್ಳೆ ಮರಿ ಸೆಟ್ ಆಗೋವಲ್ದು ವೈರಿ ಅಂತಂದ್ರು.
ಹ್ಞೂ ಹ್ಞೂ
ನಾವು ಹೊಳ್ಳಿ ತಂದಿನ್ರಿ ಅಲ್ಲಿಂತ್ರ.
ಏನು ಕೊಟ್ರಿ, ಏನು ರೇಟ್ ಕೊಟ್ರಿ ಅದಕ್ಕೆ?
ಇದಕ್ಕನ 52 ಕೊಟ್ಟಿವ್ರಿ ಅಣ್ಣ.
52,000.
ಹ್ಞೂ ರೀ.
ಹಾಂ ಹಾಂ ಇದು ಮರಿ ಎಲ್ಲಿ ತೊಗೊಂಬಂದ್ರಿ?
ಇದ್ರೇನ ಸಣ್ಣ ಇರುತ್ತೆ ಮೇಯಿಸಿದ್ರಿ ನಾವು.
ಸಣ್ಣದಿರುತ್ತಲೇ. ಎಷ್ಟು ಕೊಟ್ಟಿದ್ರಿ ಇದಕ್ಕೆ?
ಹ್ಞೂ ರೀ. ಇದಕ್ಕೆ 21,000 ಕೊಟ್ಟಿದ್ದೀರಿ ಅಣ್ಣ.
21,000.
ಹ್ಞೂ ಇಲ್ರಿ, 6 ತಿಂಗಳು ಮರಿ ಐತ್ರಿ ಅದು.
ಹಾಲಲ್ಲೇಗ 6 ತಿಂಗಳು ಮರಿ 21,000 ಕೊಟ್ಟಿದ್ರೆ ಏನು ಸ್ಪೆಷಲ್ ಇತ್ತು ಅಣ್ಣ ಅದ್ರಾಗ?
ಹ್ಞೂ ರೀ. ಇದು ನಮ್ದು ಕೌಸಲಿ ಪರ್ಸಪ್ಪನ ಅಂತ ಹಾಕಲ್ರಿ ಮರಿ.
ಹ್ಞೂ ರೀ.
ಅವ್ರ ತಾಕಲ್ ಉದ್ದ ಬೀಸ ಹೈಟು ಲೆಂತ್ ಭಾಳ ಬರ್ತಾರೆ ಅಣ್ಣ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಒಳ್ಳೆ ಜಾತಿಯಲ್ಲಿ ಆರಿಸಿ ಕಟ್ತಾರೆ ಅವ್ರು ಕುರಿಗಳು.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಅವ್ರು ಹಾಕ್ತೀವಿ ರೀ.
ಇವತ್ತು ಈಗ ಓಪನ್ ಐತಿ?
ಈಗ ಆರಲ್ಲ ಐತ್ರಿ ಅಣ್ಣ ಡಿಸ್ಕಸ್.
ಆರಲ್ಲಿ ಐತಿ. ಹಾಂ ಹಾಂ ಹಾಂ. ಈ ಮರಿನ ಎಲ್ಲಿ ತೊಗೊಂಬಂದ್ರಿ ಇದು?
ಇದು ಅಣ್ಣ ಮುಧೋಳ್ ಬಜಾರ್ ಒಳಗೆ ತಂದೀವಿ ರೀ.
ಹಾಂ ಹಾಂ.
ಹಾಂ, ಮುಧೋಳ್ ಬಜಾರ್ ಒಳಗೆ 41,000 ಕೊಟ್ಟು ತಂದೀವಿ ಅಣ್ಣ ಇದನ್ನ.
41,000 ರೂಪಾಯಿ.
ಹಾಂ, 41,000 ಕೊಟ್ಟು ತಂದು ಈಗ ಒಂದು ನಾಳೆ ಏಪ್ರಿಲ್ 7ಕ್ಕೆ ಒಂದು ವರ್ಷ ಆಗತ್ತೆ ಅಣ್ಣ. ಓಪನಿಂಗ್ ಎಲ್ಲ ಹಾಕಿ.
ಅದು ಯಾರಿಗೂ ಬಡಿಯಂಗಿಲ್ಲ ಅದು.
ಹಾಂ ರೀ, ಸಭ್ಯ ಭಾಳ ಸ್ವಭಾವ ರೀ.
ಹಾಂ ಹಾಂ. ಒಟ್ಟು ಮನೆ ಒಳಗೆ ಟಗರು ಇರ್ಬೇಕು ನಿಮಗೆ.
ಡೀಸೆಂಟ್ ಇರ್ತಾರೆ. ಹಾಂ, ಟಗರಿ ಇರ್ಬೇಕು.